Hi, hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಫುಲ್ ವೀಡಿಯೋ ನೋಡಿ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ನಾನು ತಿಂಡಿ ಕೆಲಸ ಎಲ್ಲ ಮಾಡಿಕೊಂಡೆ, ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರು. ಹಾಗೆ ನಾನೊಂದು Hair pack ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇದು ವೀಕ್ಲಿ 2 ಟೈಮ್ಸ್ ಹಚ್ಕೊಂಡ್ರೆ ಸಾಕು. ಇಲ್ಲಿ ನೋಡಿ, ನಾನು ಇದಿಷ್ಟು ಎತ್ತಿಟ್ಕೊಂಡಿದ್ದೀನಿ. ಒಂದು ಬೌಲ್ಗೆ ಸ್ವಲ್ಪ ಟೀ ಪುಡಿ, ಅಂದರೆ ನೀವು ಜಾಸ್ತಿ ಬೇಕಂದರೆ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಬೋದು ಎಲ್ಲನೂ. ಹಾಗೆ ಒಂದು ದಾಸವಾಳ, ಅರ್ಧ ಈರುಳ್ಳಿ, ಮೆಂತ್ಯ, ಇದಿಷ್ಟು ನೀರು ಹಾಕ್ಕೊಂಡು ಕುದಿಸ್ಕೊಳ್ಬೇಕು. ಇದು ಚೆನ್ನಾಗಿ ಕುದ್ದಾದಮೇಲೆ ಒಂದು ಕಡೆ ಆರೋದಕ್ಕೆ ಬಿಟ್ಬಿಡಬೇಕು. ಅದು ಫುಲ್ ತಣ್ಣಗಾದಮೇಲೆ ಕೂದಲು ಇರುತ್ತಲ್ಲ, ಅದು ಕೂದಲಿನ ಬುಡೋದಕ್ಕೆ ತುಂಬ ನೀಟಾಗಿ ಹಚ್ಕೊಳ್ಬೇಕು. ಸ್ಪ್ರೇ ಬಾಟಲ್ ಇದ್ದರೆ ಅದರಲ್ಲಿ, ಅಂದರೆ ಸ್ಪ್ರೇ ಅಂತಂದರೆ ಹೇರ್ ಸ್ಪ್ರೇ ಬರುತ್ತೆ, ಆ ಹೇರ್ ಸ್ಪ್ರೇಲಿ ಹಚ್ಕೊಂಡು ನಾವು ಇದು ಮಾಡ್ಬೋದು. ಇಲ್ಲಾಂದರೆ ಹತ್ತಿಲಿ ನಾವು ಚೆನ್ನಾಗಿ ಹಚ್ಕೊಂಡು 1 ಅವರ್ ಬಿಟ್ಟ ಮೇಲೆ ವಾಶ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸ್ಮೂತಿಯಾಗಿ ಮತ್ತು ಕಲರ್ ಕೂಡ ಬಂತು ಹೇರು. ಸೊ ಸ್ಮೂತಿಯಾಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಹೆಲ್ದಿಯಾಗಿರೋ Hair pack ತಿಳಿಸ್ದೆ. ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನೀವು ಒಂದ್ಸಲ ಟ್ರೈ ಮಾಡಿ.